ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದು ಕ್ಲೀನಿಂಗ್ ವ್ಲಾಗ್, ಅಂದರೆ ದೇವ್ರ ಪಾತ್ರೆಗಳನ್ನ ನಾವು ಯಾವ ರೀತಿ ಕ್ಲೀನ್ ಮಾಡ್ಕೊಳೋದು ಈಸಿಯಾಗಿ ಅನ್ನೋದನ್ನ ತೋರಿಸ್ತೀನಿ. ಕೇವಲ ಒಂದೇ ಒಂದು ಮೇ ಒಂದೇ ಒಂದು ವಸ್ತುನ ಯೂಸ್ ಮಾಡಿಕೊಂಡು ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ಇದನ್ನು ನಾನು ನಿಮಗೆ ಡೀಟೇಲಾಗಿ ತೋರಿಸ್ತೀನಿ ಯಾವ ರೀತಿ ಮಾಡ್ಕೊಳೋದು ಅಂತ. ನಾನಿಲ್ಲಿ ನಮ್ಮ ದೇವ್ರ ಮನೆಯಲ್ಲಿರೋ ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊತಾ ಇದ್ದೀನಿ ಒಂದೊಂದಾಗಿ. ಅದನ್ನು ಕೂಡ ತೋರಿಸ್ತಾ ಇದ್ದೀನಿ, ಯಾವ ರೀತಿ ಸ್ವಲ್ಪ ಕರೆಗಳೆಲ್ಲ ಆಗಿದ್ದಾವೆ ಅಂತ ತೋರಿಸ್ತಾ ಇದ್ದೀನಿ. ಆ ವಿಗ್ರಹಗಳನ್ನೂ ಕೂಡ ಅಷ್ಟೇ, ಗಂಟೆ ಮತ್ತು ದೀಪಗಳು, ಯಾವುದೇ ಕಂಚು ಅಥವಾ ತಾಮ್ರದ ವಸ್ತು ಆಗಲಿ ಅದನ್ನು ಯಾವ ರೀತಿ ನಾವು ಈಸಿಯಾಗಿ ಕ್ಲೀನ್ ಮಾಡ್ಕೊಳೋದು ಅಂತ ತೋರಿಸ್ತೀನಿ. ಅದು ಕೇವಲ ಒಂದೇ ಒಂದು ವಸ್ತುನ ಯೂಸ್ ಮಾಡಿಕೊಂಡು, ಅಂದರೆ ಇದರಲ್ಲಿ ಮಾತ್ರ ತುಂಬ ಈಸಿಯಾಗಿ ಕ್ಲೀನ್ ಆಗುತ್ತೆ. ನೋಡಿ, ಒಂದೊಂದಾಗಿ ತೋರಿಸ್ತಾ ಹೋಗ್ತಾ ಇದ್ದೀನಿ, ನಿಮಗೆ ಗೊತ್ತಾಗಲಿ ಯಾವ ಥರ ಕಲರ್ ಇತ್ತು ಮುಂಚೆ, ಈಗ ನೆಕ್ಸ್ಟ್ ಯಾವ ಥರ ಕಲರ್ ಆಗುತ್ತೆ ಅಂತ. ಮೊದಲು ಇದೆಲ್ಲನೂ ಒಂದು ಸತಿ ನಾರ್ಮಲ್ ಸೋಪ್ ವಾಟ್ರಲ್ಲಿ ವಾಶ್ ಮಾಡ್ಕೊಂಬಿಡ್ಬೇಕು. ಅಂದರೆ ಒಂದೊಂದೇ ಸತಿ ನಾವು ಯಾ ಯಾವ ರೀತಿ ಪಾತ್ರೆ ತೊಳಿತೀವಲ್ಲ ಆ ರೀತಿ ಒಂದೇ ಒಂದು ಸಲ ವಾಶ್ ಮಾಡ್ಕೊಂಬಿಡ್ಬೇಕು. ಯಾಕೆ ಅಂತ ಅಂದರೆ ಅದರಲ್ಲಿ ಎಣ್ಣೆ ಜಿಡ್ಡೆ ಎಲ್ಲ ಇರುತ್ತಲ್ಲ, ಅದೆಲ್ಲ ಕಂಪ್ಲೀಟಾಗಿ ಹೋಗಬೇಕು. ಕಂಪ್ಲೀಟಾಗಿ ಹೋಗಬೇಕು ಅಂದರೆ ಎರಡು ಮೂರು ಸತಿ ವಾಶ್ ಮಾಡಿದ್ರೆ ಅದರಲ್ಲೇ ಹೊರ್ಟೋಗುತ್ತೆ. ಅಲ್ಲ, ನಾವು ಹುಣಸೆಹಣ್ಣು ಕೂಡ ಯೂಸ್ ಮಾಡ್ದಂಗೆ ನಾವು ಮಾಡ್ಕೊತಿರೋದು ಇದು. ನನಗೆ ಮನೆಯಲ್ಲಿರೋಂಥ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಡೈ ಎಲ್ಲ ಮಾಡೋಕ್ಕೆ ಬರಲ್ಲ. ಅಂದರೆ ನಾವು ದೇವ್ರ ಪಾತ್ರೆಗಳನ್ನ ಯಾವ ರೀತಿ ಮಾಡ್ಕೊಳೋ ಅಂತ ಗೊತ್ತಿಲ್ಲ. ನಾನು ಈಸಿಯಾಗಿ ಸುಲಭವಾಗಿ ಸಿಗೋ ಅಂಥ ಮೆಟೀರಿಯಲೆಲ್ಲ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿ, ಹತ್ತಿ ತೊಗೊಂಡಿದ್ದೀನಿ. ಮತ್ತು ಇದು ಶುಭಮ್ ಅಂತ ಕಾಣಿಸ್ತಾ ಇದೆ ಅಲ್ವಾ, ಶುಭಮ್ ಅಂತ ಆನ್ಲೈನಲ್ಲಿ ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿರೋದು. ಇದ್ರ ಲಿಂಕ್ ಯಾರಿಗಾದ್ರೂ ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೋಬೋದು. ಇದರಲ್ಲೇ ನೋಡ್ಸಿರೋ ಅಂದರೆ ಕಾಣಿಸಿರೋ ಹಾಗೆ ಕಾಪರು ಮತ್ತು ಬ್ರಾಸ್ ಎರಡೂ ಕೂಡ ನಾವು ಈಸಿಯಾಗಿ ಸ್ವಚ್ಛ ಅಂದರೆ ಕ್ಲೀನ್ ಮಾಡ್ಕೋಬೋದು. ನಾನು ಒಂದೊಂದಾಗಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಕ್ಲೀನ್ ಮಾಡ್ಕೊಳೋದು ಅಂತ. ಅದ್ರ ಮೇಲ್ಗಡೆನೇ ಡೀಟೇಲಾಗಿ ಕೊಟ್ಟಿದ್ದಾರೆ. ಮೊದಲು ಇತ್ತು ಸಿಲ್ವರು ಮತ್ತು ಎಲ್ಲನೂ, ಅಂದರೆ ಸಿಲ್ವರು, ಬ್ರಾಸು, ಕಾಪರ್ ಮೂರೂ ವಾಶ್ ಮಾಡ್ಕೊಳಂಗಿತ್ತು. ಆದರೆ ಈಗ ಸಿಲ್ವರು ಮತ್ತು ಬ್ರಾಸ್ ಎರಡೇ ಕೊಟ್ಟಿದ್ದಾರೆ. ಆದ್ರೂ ತೋರಿಸ್ತೀನಿ ನಾನು ಯಾವ ರೀತಿ ವಾಶ್ ಮಾಡ್ಕೊತೀನಿ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ನಾರ್ಮಲಾಗಿ ನಿಮಗೆ ಗೊತ್ತೇ ಇರುತ್ತೆ, ಹತ್ತಿ ತೊಗೊಂಡಿದ್ದೀನಿ. ಇದು ಸ್ಮೂತಾಗಿರೋ ಬಟ್ಟೆ ಅಥವಾ ಹತ್ತಿ, ಎರಡು ಆಪ್ಷನ್ ಇದೆ. ಹತ್ತಿ ಎಲ್ಲರಿಗೂ ಸಿಕ್ಕೇ ಸಿಗುತ್ತಲ್ಲ. ನೋಡಿ, ಇದನ್ನು ವಾಶ್ ಮಾಡ್ಕೊಂಡು ತಂದಿದ್ದೀನಿ. ಈ ಈ ಮೊದಲಿಗೇನು ಕಲರು ಮತ್ತು ಈಗಿನ ಕಲರು ನೋಡಿ, ಅದ್ರ ಅದ್ರ ಮೇಲೆ ಸ್ಪ್ರೇ ಮಾಡ್ಕೊಬೋದು ಅಥವಾ ತಟ್ಟೆಗೆ ಡೈರೆಕ್ಟಾಗಿ ಕೂಡ ಸ್ಪ್ರೇ ಮಾಡ್ಕೊಬೋದು. ನೋಡಿ, ಈ ಥರ ಮಾಡ್ತಾಯಿದ್ದೀನಲ್ಲ, ಈ ಥರ ಸ್ಪ್ರೇ ಮಾಡಿಕೊಂಡ್ರೆ ನೋಡಿ ಆಗಲೇ ಕರೆ ಎಲ್ಲ ಬಿಟ್ಕೊತಾ ಇದೆ, ಸೈಡಲ್ಲೆಲ್ಲ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ. ಇದನ್ನು ಒಂದು ಒಂದೂವರೆ ನಿಮಿಷ ಸ್ವಲ್ಪ ಅಂದರೆ ಸ್ಕ್ರಬ್ ಮಾಡಿದ್ರೆ ಆಯಿತು. ನೋಡಿ, ಕಲರನ್ನೇ ಚೇಂಜ್ ಆಗೋಗ್ತಾ ಇದೆ. ಎಂಥ ನಿಮಗೆ ಡಿಸೈನ್ ಆಗಿರಲಿ ಏನಾದರೂ ಆಗಿರಲಿ, ಕ್ಲೀನ್ ಅಂದರೆ ಕ್ಲೀನಾಗಿ ಆಗುತ್ತೆ. ಇದನ್ನು ಜಸ್ಟ್ ಇದೆಲ್ಲ ಆದಮೇಲೆ ಒಂದ್ಸಲಿ ನಾರ್ಮಲ್ ವಾಟ್ರಲ್ಲಿ ಸುಮ್ಮನೆ ತೊಳ್ಕೊಂಬಿಡೋದಷ್ಟೇ, ಅಷ್ಟು ಚೆನ್ನಾಗಾಗುತ್ತೆ. ಎಲ್ಲನೂ ತುಂಬಾ ಕ್ಲೀನ್ ಆಗುತ್ತೆ ಫ್ರೆಂಡ್ಸು. ನೀವು ನನಗಂತೂ ಇದು ತುಂಬಾ ಇಷ್ಟ ಆಯಿತು ಈ ಕೆಮಿಕಲ್ ಬಂದು. ಅಂದರೆ ನನಗೆ ಅಷ್ಟು ಇನ್ನು ಸುಮಾರು ನೋಡಿದ್ದೀನಿ ಕೆಮಿಕಲ್ಸಲ್ಲಿ, ಇಷ್ಟೊಂದು ನನಗೆ ಇಷ್ಟ ಆಗಿದ್ದು ಯಾವುದೂ ಇಲ್ಲ. ಈಗ ತೋರಿಸ್ತೀನಿ, ಈಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಇದನ್ನು ನಾನು ನಿಮಗೆ ತೋರಿಸ್ತೀನಿ ನೋಡಿ. ಈ ಥರ ನಾರ್ಮಲ್ ವಾಟ್ರಲ್ಲಿ ಕ್ಲೀನ್ ಮಾಡ್ಕೊಂಬಿಟ್ರೆ ಆಗೋಯ್ತು, ನೀಟಾಗಿ ಕಾಣಿಸುತ್ತೆ. ಇದನ್ನು ಒಂದು ಬಟ್ಟೆಲಿ ಒರೆಸ್ಕೊಂಡ್ರೆ ನೀಟಾಗಿ ಇದು ಇದ್ಬಿಡುತ್ತೆ. ಅದೇ ಥರನೇ ನಾನು ಬೇರೆದು ಕೂಡ ತೋರಿಸ್ತೀನಿ. ಮೊದಲು ಯಾವ ಥರ ಇತ್ತು, ಈಗ ಯಾವ ಥರ ಆಗಿದೆ ನೋಡಿ. ನೋಡಿ, ಇದಾದಮೇಲೆ ನಾನು ಎರಡು ಪ್ಲೇಟ್ನ ತೋರಿಸ್ತಾ ಇದ್ದೀನಿ. ಇದನ್ನು ಇವಾಗ ಕ್ಲೀನ್ ಮಾಡ್ಕೊಂಡು ತೋರಿಸ್ತೀನಿ. ಇವಾಗ ಇದು ಹಾಗೇ ಇರಲಿ, ಲೆಫ್ಟ್ ಸೈಡಲ್ಲಿರೋದು ಹಾಗೇ ಇರಲಿ. ಇದನ್ನು ಇದಕ್ಕೂ ಕೂಡ ಸ್ಪ್ರೇ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳು ಅಲ್ಲಿ ಸೈಡಲ್ಲೆಲ್ಲ ಡಿಸ್ಟರ್ಬ್ ಮಾಡ್ತಾಯಿದ್ಲು, ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡ್ತಾ ಇರೋದಷ್ಟೇ. ನೋಡಿ, ಇದನ್ನು ಕೂಡ ನೋಡಿ ಈ ರೀತಿ ಸ್ಕ್ರಬ್ ಮಾಡಿದ್ರೆ ಆಗೋಯ್ತು. ಇದು ಏನಿಲ್ಲ, ತ್ರೀ ಹಂಡ್ರೆಡ್ ಆ್ಯಂಡ್ ಸಮಥಿಂಗ್ ಇತ್ತು, ತ್ರೀ ಸಿಕ್ಸ್ಟಿನೋ ತ್ರೀ ಸಿಕ್ಸ್ಟಿ ಫೈವ್ ಗೊತ್ತಿಲ್ಲ, ಒಟ್ನಲ್ಲಿ ಆ ರೇಂಜಲ್ಲಿತ್ತು ನಾನು ತೊಗೊಂಡಾಗ. ನಾನು ಸುಮಾರು ಸಲ ಯೂಸ್ ಮಾಡಿದ್ದೀನಿ, ಆದರೂ ನನಗೆ ತುಂಬಾ ಇಷ್ಟ ಆಗಿದೆ. ಹಿಂದೆ ಮುಂದೆ ಸೈಡಲ್ಲಿ ಎಲ್ಲಿ ಬೇಕಾದ್ರೂ ಕ್ಲೀನ್ ಮಾಡ್ಕೊಂಬಿಡ್ಬೋದು, ಅಷ್ಟು ಚೆನ್ನಾಗಿದೆ ಇದು ಕೆಮಿಕಲ್ ಬಂದು. ನೋಡಿ, ಈ ರೀತಿ ನಾವು ಯಾವಾಗ ನಾರ್ಮಲ್ ನಾವು ಪಾತ್ರೆ ಎಲ್ಲ ತೊಳಿತೀವಲ್ಲ ಆ ರೀತಿ ಸ್ಕ್ರಬ್ ಮಾಡಿಕೊಂಡ್ರೆ ಆಯಿತು. ಒಂದು ನಿಮಿಷ ಒಂದೂವರೆ ನಿಮಿಷ ಸ ಸ್ಕ್ರಬ್ ಮಾಡಿಕೊಂಡ್ರೆ ಆಯಿತು. ಇವಾಗ ಇದನ್ನು ನಾರ್ಮಲ್ ವಾಟ್ರಲ್ಲಿ ವಾಶ್ ಮಾಡ್ಕೊಂಡು ತರ್ತೀನಿ, ಆವಾಗ ನಿಮಗೆ ಡಿಫ್ರೆನ್ಸ್ ತೋರಿಸ್ತೀನಿ. ಇದು ಡಿಪೆಂಡ್ ಆಗುತ್ತೆ ನೀವು ಎಷ್ಟು ದೊಡ್ಡದು ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಬರೋದು. ನೋಡಿ, ಇದು ಲೆಫ್ಟ್ ಸೈಡಲ್ಲಿರೋದು ಅಂದರೆ ಕೆಮಿಕಲ್ ಹಾಕಿರೋದು, ಇದು ರೈಟ್ ಸೈಡಲ್ಲಿರೋದು ವಿತೌಟ್ ಕೆಮಿಕಲ್ಲು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೋಡಿ, ಬೇರೆದನ್ನು ತೋರಿಸ್ತೀನಿ, ಅದನ್ನು ವಾಶ್ ಮಾಡ್ಕೊಂಡಿರೋದೇನೆ, ಆದರೆ ಸ್ಕ್ರಾ ಇದು ಕೆಮಿಕಲ್ ಮಾತ್ರ ಹಾಕಿಲ್ಲ. ಅದೇ ರೀತಿ ಎಲ್ಲದನ್ನು ಕೂಡ ನಾನು ಸ್ಕ್ರಬ್ ಮಾಡ್ಕೊತಾ ಬರ್ತೀನಿ. ಈಗ ಸಣ್ಣ ದೀಪಗಳು ಬರ್ತಾವಲ್ಲ, ಅದನ್ನು ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ ಇದೇ ಕೆಮಿಕಲ್ನ ಯೂಸ್ ಮಾಡಿಕೊಂಡು. ಇದು ಕೆಮಿಕಲ್ ಅಂತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್, ನಾರ್ಮಲಾಗಿ ಪ್ಲೆಸೆಂಟ್ ಸ್ಮೆಲ್ ಇದೆ, ಅಷ್ಟು ಚೆನ್ನಾಗಿದೆ. ನೋಡಿ, ಒಂದು ವಾಶ್ ಆಗಿರೋದು, ಒಂದು ವಾಶ್ ಆಗದಲ್ಲೇ, ಲೆಫ್ಟ್ ಸೈಡಲ್ಲಿರೋದು ವಾಶ್ ಆಗಿರೋದು, ರೈಟ್ ಸೈಡಲ್ಲಿರೋದು ವಾಶ್ ಆಗದಲ್ಲೇ ಇರೋದು. ಅದೇ ರೀತಿ ನಾನು ಇದು ಕಾಮಾಕ್ಷಿ ದೀಪ ಅಂತಾರಲ್ಲ, ಅದನ್ನು ಕೂಡ ವಾಶ್ ಮಾಡ್ಕೊತಾ ಇದ್ದೀನಿ. ಕಾಮಾಕ್ಷಿ ದೀಪದಲ್ಲಿ ನೀವು ತುಂಬ ಡಿಫ್ರೆನ್ಸ್ನ ನೋಡ್ಬೋದು. ಅಂದರೆ ನಾರ್ಮಲ್ ತಟ್ಟೆಗಳಿಗಿನ್ನ ನೀವು ಕಾಮಾಕ್ಷಿ ದೀಪದಲ್ಲಿ ತುಂಬ ಅಂದರೆ ತುಂಬ ಡಿಫ್ರೆನ್ಸ್ ನೋಡ್ಬೋದು, ಅಷ್ಟು ಚೆನ್ನಾಗಿ ಇದೆ. ನನಗೇನೋ ಅನಿಸುತ್ತೆ ನೈಂಟಿ ನೈನ್ ಪರ್ಸೆಂಟು ತುಂಬ ಯೂಸ್ಫುಲ್ ಆಗುತ್ತೆ ಇದು. ತುಂಬ ಕೆಲ್ಸಕ್ಕೆ ಹೋಗೋರ್ಗೆ, ಮಹಿಳೆಯರಿಗೆ ಎಲ್ಲರಿಗೂ ತುಂಬ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ, ಇದು ರೈಟ್ ಸೈಡಲ್ಲಿರೋದು ವಾಶ್ ಆಗಿರೋದು, ಲೆಫ್ಟ್ ಸೈಡಲ್ಲಿರೋದು ವಾಶ್ ಆಗದಲೇ ಇರೋದು. ನನಗನ್ಸುತ್ತೆ ನೈಂಟಿ ನೈನ್ ಪರ್ಸೆಂಟ್ ಹೋಗಿದೆ ಇದರಲ್ಲೆಲ್ಲನೂ ಕೊಳೆ ಎಲ್ಲನೂ. ಇದರಲ್ಲಿ ದೀಪದಲ್ಲಿ ಯೂಶ್ವಲಾಗಿ ಕೊಳೆ ಆಗೇ ಆಗುತ್ತಲ್ಲ ಫ್ರೆಂಡ್ಸ್, ಆ ರೀತಿ ತೋರಿಸ್ತಾ ಇದ್ದೀನಿ. ಮತ್ತು ಹಿಂದೆ ಕೂಡ ತೋರಿಸ್ತೀನಿ ಎಷ್ಟು ನೀಟಾಗಿ ಆಗಿದೆ ಅಂತಂದರೆ ನನಗಂತೂ ತುಂಬಾ ಇಷ್ಟ ಆಯಿತು. ಇದು ಕ್ವಿಕ್ಕಾಗಿ ನಾವು ಏನಾದರೂ ಮಾಡ್ಕೊಬೇಕು ಅಂತಂದರೆ, ದೇವ್ರ ಪಾತ್ರೆ ತೊಳಿಬೇಕು ಅಂದರೆ ಈ ರೀತಿ ತೊಳಿಬೋದು. ಈಗ ಕಂಪ್ಲೀಟಾಗಿ ಎಲ್ಲ ನಾನು ತೊಳೆದು ಇಟ್ಟಿದ್ದೀನಿ, ಒಂದೊಂದಾಗಿ ತೋರಿಸ್ತಾ ಇದ್ದೀನಿ. ಮೊದಲು ಯಾವ ಥರ ಇಟ್ಟಿದ್ದೆ, ಈಗ ಯಾವ ಥರ ಆಗಿದೆ ಅನ್ನೋದನ್ನ ನಾನು ನಿಮಗೆ ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಈ ಕೆಮಿಕಲ್ ನಿಮಗೆ ಅಂದರೆ ಈ ಶುಭಮ್ ಅಂತ ಹೆಸರು ಅಂದರೆ ಶುಭಮ್ ಅನ್ನೋ ಕೆಮಿಕಲ್ ಬಾಟಲ್ ನಿಮ್ಗೆ ಯಾರಿಗಾದ್ರು ಇಷ್ಟ ಆಗಿದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ಹೋಗ್ಬಿಟ್ಟು ಆರ್ಡ್ರ್ ಮಾಡ್ಬೋದು ಫ್ರೆಂಡ್ಸ್. ನನಗಂತೂ ತುಂಬಾ ಇಷ್ಟ ಆಯಿತು. ಅಂದರೆ ನೈಂಟಿ ನೈನ್ ಪರ್ಸೆಂಟ್ ಹೋಗುತ್ತೆ ಅಂತ ಹೇಳ್ಬೋದು. ಇದಕ್ಕೆ ಫೈವ್ಗೆ ಫೈವ್ ಔಟ್ ಆಫ್ ಫೈವ್ ಕೊಡ್ತೀನಿ. ಯಾಕಂತಂದರೆ ಯಾವುದೇ ರೀತಿ ಕೆಮಿಕಲ್ಲು ಇಷ್ಟು ಬೇಗನೆ ಹೋಗಲ್ಲ. ಅಂದರೆ ಇದು ಸಿಲ್ವರ್ ಇತ್ತಲ್ಲ, ಸಿಲ್ವರಲ್ಲೂ ಕೂಡ ಇಷ್ಟು ಅಂದರೆ ಏನೂ ಡಿಫೆಕ್ಟ್ ಆಗ್ದಲೇ ಹೋಗ್ತಾ ಇರೋದು. ಈ ಕೆಮಿಕಲ್ ಹಾಕಿದ ತಕ್ಷಣ ಸ್ವಲ್ಪ ಇದಾಗ್ಬಿಡುತ್ತೆ ಅದಾಗ್ಬಿಡುತ್ತೆ ಅಂದರೆ ಕಡಿಮೆ ಆಗುತ್ತೆ ವೆಯ್ಟು, ಅದೆಲ್ಲ ಏನೂ ಇಲ್ಲ ಫ್ರೆಂಡ್ಸ್. ನಾರ್ಮಲಾಗಿ ಹೇಗಿರುತ್ತೋ ಹಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thanks for watching friends.